ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗಿರುವಂತಹ ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರದಲ್ಲಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹೋಗುವ. ಅಂದರೆ ಈಗ ಎಲ್ಲರಿಗೂ ಕೂಡ ಸಹಾಯ ಆಗುವಂತಹ ಒಂದು ದೃಷ್ಟಿಯಿಂದ ನಾನು ಮಾಡ್ತಾ ಇರುವಂಥದ್ದು. ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದೀರಾ, ಅಂದರೆ ಇಲ್ಲಿ ಕನ್ನಡವನ್ನು ಕವರ್ ಮಾಡಿಕೊಡಿ, ಬೇಗ ಕನ್ನಡವನ್ನು ಕವರ್ ಮಾಡಿಕೊಡಿ ಅಂದರೆ ತುಂಬಾ ಅವಸರ ಪಟ್ಟರೆ ಖಂಡಿತವಾಗಿ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾನು ನಿಮಗೆ ವಿವರಿಸಿ ತಿಳಿಸಬೇಕು ಅಂತಾದರೆ ನಾನು ಕೂಡ ಸ್ವಲ್ಪ ಅದನ್ನು ತಿಳ್ಕೊಳ್ಬೇಕಾಗ್ತದೆ, ನಾನು ಕೂಡ ಓದ್ಕೊಳ್ಬೇಕಾಗ್ತದೆ. ಆದರೂ ಕೂಡ ನಾನು ಕೆಲವೊಂದೆಲ್ಲ ಆದಷ್ಟು ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ನಿಮಗೆ ಹೇಳಿಕೊಡ್ತೇನೆ. ಇದರಲ್ಲಿ ಅನೇಕ ವಿಷಯಗಳನ್ನು, ಅನೇಕ ವಿಡಿಯೋಗಳನ್ನು ನಾನು ಮಾಡಿದ್ದೇನೆ. ಹಳೆಯ ವಿಡಿಯೋಸನ್ನು ನೀವು ನೋಡಿದರೆ ನಿಮಗೆ ಅದರಲ್ಲಿ ಸಿಗ್ತದೆ. ಇವತ್ತು ನಾನು ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಕೃಷ್ಣ ಸಂಧಾನ ಮಾಡಿದ್ದೇನೆ. ಹಾಗೆಯೇ ಕೃಷ್ಣ ಸಂಧಾನ ಅದಾದ ಮೇಲೆ ಸಣ್ಣ ಕಥೆಗಳಲ್ಲಿ ವೆಂಕಟಸ್ವಾಮಿಯ ಪ್ರಣಯ, ಆಮೇಲೆ ಮಾರಿಕೊಂಡವರು, ಮನುವಿನ ರಾಣಿ ಕೂಡ ಮಾಡಿದ್ದೇನೆ. ಇವತ್ತು ನಾವು ಪ್ರಾಚೀನ ಕನ್ನಡ ಕಾವ್ಯದಿಂದ ಭರತ ಬಾಹುಬಲಿ ಪ್ರಸಂಗವನ್ನು ನೋಡುವ. ಭರತ ಬಾಹುಬಲಿ ಪ್ರಸಂಗ, ಭರತೇಶ ವೈಭವ, ರತ್ನಾಕರ ವರ್ಣಿಯವರು ಬರೆದಿರುವಂಥದ್ದು ಭರತ ಬಾಹುಬಲಿ ಪ್ರಸಂಗ. ಭರತ ಬಾಹುಬಲಿ ಪ್ರಸಂಗವು ಭರತೇಶ ವೈಭವ ಅಂತ ಹೇಳುವಂಥದ್ದು ರತ್ನಾಕರ ವರ್ಣಿಯವರು ಬರೆದಿರುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಈ ಒಂದು ಕಾವ್ಯದಲ್ಲಿ ಏನು ಅಂದರೆ ಭರತ ಮತ್ತು ಬಾಹುಬಲಿ ಅಣ್ಣ ತಮ್ಮಂದಿರು, ಅಣ್ಣ ತಮ್ಮಂದಿರ ನಡುವೆ ಯುದ್ಧದ ವಿಷಯ, ಯುದ್ಧ ಬರುವಂಥದ್ದನ್ನು ನೋಡ್ಬೋದು, ಯುದ್ಧದ ಪ್ರಸಂಗವಾಗುವಂಥದ್ದು, ಅವರ ನಡುವೆ ಮಾತಿನ ವಿಷಯಗಳು ನಡೆಯುವಂಥದ್ದು ಎಲ್ಲ ನೀವು ಕಾಣ್ಬೋದು. ಅದನ್ನು ನಾವು ಸ್ವಲ್ಪ ಒಂದೊಂದಾಗಿ ತಿಳ್ಕೊಂಡು ಹೋಗುವ. ಭರತೇಶ ವೈಭವದಲ್ಲಿ ನಾವು ರತ್ನಾಕರ ವರ್ಣಿಯ ಭರತೇಶ ವೈಭವ ಅಂತ ಹೇಳುವಂಥದ್ದು. ಇದೊಂದು ಅಪರೂಪದ ಕಾವ್ಯ ಅಂತ ಹೇಳ್ತಾರೆ. ಇಲ್ಲಿ ಏನಾಗ್ತದೆ ಅಂದರೆ ಒಂದು ಅಣ್ಣ ಮತ್ತು ತಮ್ಮಂದಿರ ನಡುವೆ ಆಗುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ಇಡೀ ಕಾವ್ಯವು ಭೋಗ ವಿಜಯ, ದಿಗ್ವಿಜಯ, ಯೋಗ ವಿಜಯ, ದಿಗ್ವಿಜಯ, ಯೋಗ ವಿಜಯ ಮತ್ತು ಮೋಕ್ಷ ವಿಜಯ ಮತ್ತು ಅರ್ಕ ವಿಜಯ ಎನ್ನುವ 5 ವಿಜಯಗಳಾಗಿ ವಿಭಾಗವಾಗಿದೆ. ಭರತನಿಗೆ 96,000 ಹೆಂಡತಿಯರಂತೆ, 96,000 ಹೆಂಡತಿಯರು, ಜೊತೆಗೆ ಚಕ್ರವರ್ತಿಯ ಪಟ್ಟ. ಭರತನಿಗೆ ಚಕ್ರವರ್ತಿ ಅಂತ ಪಟ್ಟ ಆಗಿದೆ. ಹೀಗಿದ್ದರೂ ಕೂಡ ಭರತ ಭೋಗದಲ್ಲಿಯೇ ಯೋಗಿಯಾಗಿದ್ದಂಥವನು. ಅಂದರೆ ಭರತ ರಾಜನಾಗಿದ್ದ, ಬೇಕಾದ ರೀತಿಯ ಸುಖವನ್ನು ಅನುಭವಿಸ್ಬೋದಿತ್ತು. ಆದರೂ ಕೂಡ ಅವನು ಹೇಗಿದ್ದ ಅಂದರೆ ಯೋಗಿಯಂತೆ, ಸನ್ಯಾಸಿಯಂತೆ ಇದ್ದ.
ಭರತನ ಆಯುಧಾಗಾರದ ಚಕ್ರರತ್ನ. ಭರತನಿಗೆ ಒಂದು ಚಕ್ರರತ್ನ ಎಂಬುದು ಸಿಗ್ತದೆ. ಅದು ದಿಗ್ವಿಜಯ ಮುಗಿಸಿ, ಭರತ ದಿಗ್ವಿಜಯ ಮುಗಿಸಿ ಹಿಂದಿರುಗಿ ಬರುತ್ತಾನೆ, ಚಕ್ರರತ್ನ ನಿಲ್ಲುತ್ತದೆ. ಇದಕ್ಕೆ ಕಾರಣವೆಂದರೆ ಬಾಹುಬಲಿ ಅಣ್ಣನ ಒಡೆತನವನ್ನು ಒಪ್ಪಿರಲಿಲ್ಲ. ಇಲ್ಲಿ ಭರತ ಮತ್ತು ಬಾಹುಬಲಿ ಇಬ್ಬರು ಅಣ್ಣ ತಮ್ಮಂದಿರು. ಯಾರು ಅಣ್ಣ? ಭರತ ಅಣ್ಣ, ಬಾಹುಬಲಿ ತಮ್ಮ. ಭರತ ಮತ್ತು ಬಾಹುಬಲಿಯು ಒಂದು ಯುದ್ಧಕ್ಕೆ ಹೋಗ್ತಾರೆ. ಅಲ್ಲಿ ಅವರು ಜಯವನ್ನು ಗಳಿಸಿ ಹಿಂದಿರುಗಿ ಬರ್ತಾರೆ. ಪೌದನಪುರದಲ್ಲಿ ಚಕ್ರರತ್ನ ನಿಲ್ಲುತ್ತದೆ. ಅಂದರೆ ಬಾಹುಬಲಿಗೆ ಇಲ್ಲಿ ಸಿಗುವಂಥದ್ದು, ಅಣ್ಣ ಇಲ್ಲಿ ಬಾಹುಬಲಿಗೆ ಅಲ್ಲ, ಭರತನಿಗೆ ಸಿಗುವಂಥದ್ದು. ಬಾಹುಬಲಿ ಅಣ್ಣನ ಒಡೆತನವನ್ನು ಒಪ್ಪಿರಲಿಲ್ಲ. ಭರತ ತಮ್ಮನನ್ನು ಕರೆತರಲು ದಕ್ಷಿಣಾಂಕವನ್ನು ಕಳಿಸುತ್ತಾನೆ. ಆದರೆ ಬಾಹುಬಲಿ ಅಣ್ಣನನ್ನು ಯುದ್ಧ ಭೂಮಿಯಲ್ಲಿಯೇ ನೋಡುತ್ತೇನೆ ಎನ್ನುತ್ತಾನೆ. ಅಂದರೆ ಇಲ್ಲಿ ತಮ್ಮ ಬಾಹುಬಲಿಗೆ ತುಂಬ ಒಂದು ಕೋಪ ಇರ್ತದೆ ಅಣ್ಣನ ಹತ್ರ. ಅವನು ಹೇಳ್ತಾನೆ, ಯುದ್ಧದಲ್ಲಿ ನಾನು ಮತ್ತು ಅಣ್ಣ ಯುದ್ಧವನ್ನೇ ಮಾಡಿ ಇದು ಮಾಡುವಂಥದ್ದು, ಯುದ್ಧ ಮಾಡುವ ಅವನನ್ನು ನಾನು ಯುದ್ಧದ ಒಂದು ಭೂಮಿಯಲ್ಲೇ ನೋಡ್ತೇನೆ. ಅವನನ್ನು ಹೇಳಿ ಕಳಿಸ್ತಾನೆ ಯಾರು? ಅಣ್ಣ ಭರತ. ಅವನನ್ನು ಕರೆತರಲಿಕ್ಕೆ ಅವನನ್ನು ಕರಿ ಅಂತ ಕರೆಸ್ತಾರೆ. ಆದರೆ ತಮ್ಮ ಬರುವುದಿಲ್ಲ. ತಮ್ಮ ಯಾರಿಲ್ಲಿ? ಬಾಹುಬಲಿ. ಆದರೆ ಬಾಹುಬಲಿ ಅಣ್ಣನನ್ನು ಯುದ್ಧ ಭೂಮಿಯಲ್ಲಿ ನೋಡುತ್ತೇನೆ ಅಂತ ಹೇಳ್ತಾನೆ. ಮರುದಿವಸ ಯುದ್ಧ ಭೂಮಿಯಲ್ಲಿ ಭರತ ಬಾಹುಬಲಿ ಸಂಧಿಸ್ತಾರೆ. ಈಗ ಯುದ್ಧ ಭೂಮಿಯಲ್ಲಿರುವಂಥ ಒಂದು ಸಿಚುವೇಶನ್. ಜೈನ ಧರ್ಮವನ್ನು ಪಾಲಿಸುವವರಿಗೆ ಯುದ್ಧ ನಿಷಿದ್ಧ. ಅಂದರೆ ಇಲ್ಲಿ ಭರತ ಬಾಹುಬಲಿಯು ಜೈನ ಧರ್ಮದವರು ಅಂತ ನಮಗೆ ಗೊತ್ತಾಗ್ತದೆ. ಎಂದ ಮೇಲೆ ಆದಿಜೀವ ಜಿನನ ಮಕ್ಕಳು ಯುದ್ಧದಲ್ಲಿ ತೊಡಗಿದರೆ ಪ್ರಪಂಚವೇನೆನ್ನಬಹುದು, ನಂಬಿದ ಧರ್ಮ ಏನಾಗಬಹುದೆಂದು ಭರತ ಚಿಂತಿಸುತ್ತಾನೆ. ಇಲ್ಲಿ ಅಣ್ಣನಿಗೆ ತುಂಬ ಕಾಳಜಿ. ಅಣ್ಣ ಅವನು ಏನು ಯೋಚನೆ ಮಾಡ್ತಾನೆ ಅಂದರೆ, ಒಂದು ಜೈನ ಧರ್ಮದಲ್ಲಿ ಯುದ್ಧವೆಲ್ಲ ಮಾಡಬಾರ್ದು, ಹಿಂಸೆ ಮಾಡಬಾರ್ದು, ಒಂದು ಚಿಕ್ಕ ಇರುವೆಯನ್ನು ಕೂಡ ಕೊಲ್ಲಬಾರ್ದು ಎನ್ನುವಂಥ ಶಾಸ್ತ್ರ ಅವರಿಗಿರುವಂಥ ಸಂದರ್ಭದಲ್ಲಿ ಈಗ ಅಣ್ಣ ಭರತ ಮತ್ತು ತಮ್ಮ ಬಾಹುಬಲಿ ಇಬ್ಬರು ಕೂಡ ಯುದ್ಧದ ಭೂಮಿಯಲ್ಲಿದ್ದಾರೆ ಅಂದರೆ ಯಾರಾದರೂ ಏನು ಹೇಳುವರು? ಜೈನ ಧರ್ಮವನ್ನು ಪಾಲಿಸುವವರಿಗೆ ಯುದ್ಧ ನಿಷಿದ್ಧ ಎಂದ ಮೇಲೆ ಈ ಒಂದು ಜೈನನ ಮಕ್ಕಳು ಈ ರೀತಿ ಮಾಡಿದರೆ ಸರಿಯಾ ಅಂತ ಕೇಳ್ಬೋದಲ್ವಾ ಅಂತ ಭರತನಿಗೆ ಚಿಂತೆ ಆಗ್ತದೆ. ಹಿಂಸೆಯನ್ನು ಕೈಗೊಳ್ಳುವ ಮೊದಲು ಯುದ್ಧಕ್ಕೆ ತೊಡಗುವ ಮುನ್ನ ಭರತ ಮಾತಿನಿಂದಲೇ ಬಾಹುಬಲಿಯನ್ನು ಸಂತೈಸುವ, ಪರಿವರ್ತಿಸುವ ಪ್ರಯತ್ನ ಮಾಡ್ತಾನೆ. ಇಲ್ಲೀಗ ತಮ್ಮನಿಗೆ ಸಿಟ್ಟು. ನೀವು ನೋಡಿರ್ಬೋದು, ಅಣ್ಣ ತಮ್ಮ ಅಂತ ಇದ್ಮೇಲೆ ಒಬ್ಬನು ತುಂಬ ಕೋಪಿಷ್ಠನಾಗಿರ್ತಾನೆ, ಒಬ್ಬ ತುಂಬ ತಾಳ್ಮೆವಂತನಾಗಿರ್ತಾನೆ. ಅಣ್ಣ ತಮ್ಮ ಅಂತ ಹೇಳಿದ ಕೂಡಲೇ ಇಬ್ಬರು ಒಂದೇ ರೀತಿ ಇರುವುದಿಲ್ಲ, ಒಬ್ಬರು ತಾಳ್ಮೆ, ಇನ್ನೊಬ್ಬ ಕೋಪಿಷ್ಟ. ಅವರ ನಡುವೆ ಜಗಳ ಆದರೂ ಕೂಡ ಈಗ ಇಲ್ಲಿ ಭರತ ತುಂಬ ತಾಳ್ಮೆವಂತ, ಬಾಹುಬಲಿ ಇಲ್ಲಿ ಕೋಪಿಷ್ಟ ಅಂತ ಹೇಳ್ಬೋದು. ಬಾಹುಬಲಿಗೆ ಏನು ಅಂದರೆ, ಇಲ್ಲ ನಾನು ಯುದ್ಧ ಮಾಡಿ ಗೆಲ್ತೇನೆ ಎನ್ನುವಂತಹ ಒಂದು ಹಠಕ್ಕೆ ಅವನು ಬೀಳ್ತಾನೆ. ಎಲ್ಲಿ ಅವರು ಯುದ್ಧವನ್ನು ಮಾಡ್ತೇನೆ ಅಂತ ಯುದ್ಧ ಭೂಮಿಗೆ ಹೋಗ್ತಾರೆ, ಅಲ್ಲಿ ಭರತ ತಿಳ್ಕೊಳ್ತಾನೆ. ಭರತ ಹೇಳ್ತಾನೆ, ಈ ಮಾತಿನಿಂದ ಅವನನ್ನು ಸ್ವಲ್ಪ ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಂತ ನೋಡುವ ಅಂತ ಹೇಳಿ ಭರತ ಬಾಹುಬಲಿ ಹತ್ರ ನಾವು ಸ್ವಲ್ಪ ಮಾತನಾಡುವ, ನಂತರ ಎಲ್ಲ ಮಾಡುವ ಅಂತ ಅವನು ಮಾತಾಡ್ತಾನೆ. ನಾವಿಬ್ಬರು ಅಣ್ಣ, ಅವನು ಹೇಳ್ತಾನೆ, ಯಾರು? ಭರತ. ಭರತ ಇಲ್ಲಿ ಅಣ್ಣ, ನೆನ್ಪಿಟ್ಕೊಳ್ಳಿ, ಭರತ ಅಣ್ಣ, ಬಾಹುಬಲಿ ತಮ್ಮ. ಭರತ ಹೇಳ್ತಾನೆ, ನಾವಿಬ್ಬರು ಅಣ್ಣ ತಮ್ಮಂದಿರು, ಯಾರು ಯಾರ ಮೇಲೆ ಹಗೆತನವನ್ನು ಸಾಧಿಸಬೇಕಾಗಿಲ್ಲ. ಎನ್ನ ಮೇಲೆ ಯಾಕೆ ಈ ಕೋಪ ನಿನಗೆ? ಅಣ್ಣ ಕೇಳುವಂಥದ್ದು ತಮ್ಮನಿಗೆ, ನಿನಗೆ ಯಾಕೆ ಈ ಕೋಪ? ನನ್ನ ಮೇಲೆ ನಿನಗೆ, ನಿನ್ನ ಮೇಲೆ ನನಗೆ ಹಗೆತನ ಸಾಧಿಸುವಂಥ ಅವಶ್ಯಕತೆ ಇಲ್ಲ. ನಿನಗೆ ಅಷ್ಟು ಇದ್ದರೆ ಎಲ್ಲವನ್ನು ನೀನು ತಗೊಂಡೋಗ್ಬೋದು, ನನಗೇನು ಬೇಜಾರಿಲ್ಲ. ಭೂಮಿ, ಚಿನ್ನ ಎಲ್ಲ ಕೂಡ ನಿನಗೆ ಅಂದಾದ್ಮೇಲೆ, ಹಾಗೆ ಅಂತ ನಾನು ಬಿಟ್ಟು ಕೊಡ್ತೇನೆ ಅಂತ ಆದಮೇಲೆ ಯಾಕೆ ನಾವು ಯುದ್ಧ ಮಾಡಬೇಕಲ್ವ? ನನಗೆ ನಿನ್ನ ಮೇಲೆ ಯಾವ ಹಗೆತನೂ ಇಲ್ಲ, ಹಾಗೆ ನನಗೆ ನಿನಗೆ ನನ್ನ ಮೇಲೆ ಹಾಗೆ ಹಗೆತನ ಕೂಡ ಇಲ್ಲ. ಅಂದ ಮೇಲೆ ಯಾಕೆ ಈ ಯುದ್ಧ, ಯಾಕೆ ಈ ವಿರಸ ತಮ್ಮ ಅಂತ ಕೇಳುವಂಥದ್ದು. ತಮ್ಮನ ಮೇಲೆ ಇರುವ ಪ್ರೀತಿಯಿಂದ ನಾನು ನಿನಗೆ ಕರೆಯಿಸಿದೆ, ಆದರೆ ನೀನು ಅಣ್ಣನೆಂಬ ಪ್ರೀತಿ ಇಲ್ಲ ನಿನಗೆ, ನೀನು ಬರಲಿಲ್ಲ ನಾನು ಕರೆದಾಗ. ನಾವಿಬ್ಬರು ಯುದ್ಧ ಮಾಡಿದರೆ ಮುಂದಿನ ಜನಾಂಗಕ್ಕೆ ಸೋದರ ಕಲಹದ ನಾಂದಿಯನ್ನು ಬರೆದಂತಾಗ್ತದೆ. ಅಂದರೆ ಈಗ ನಾವು ಅಣ್ಣ ತಮ್ಮಂದಿರೇ ಯುದ್ಧ ಭೂಮಿಯಲ್ಲಿ ಜಗಳ ಆಡಿದರೆ ಪ್ರಪಂಚಕ್ಕೆ, ಇನ್ನು ಮುಂದಿನ ಪೀಳಿಗೆಗೆ ಯಾವ ರೀತಿಯ ಒಂದು ನಾವು ಸೂಚನೆ ಕೊಟ್ಟಂತಾಗ್ತದೆ. ಅಣ್ಣ ತಮ್ಮಂದಿರೇ ಜಗಳ ಆಡಿದ್ರು ಮುಂದೆ ನಾವೇನು ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಬರ್ತಾ ಇಲ್ವಾ? ಅಣ್ಣ ತಮ್ಮಂದಿರ ಯುದ್ಧ ಮಾಡಬೇಕಾ? ಯಾಕೆ ಈ ಒಂದು ಹಗೆತನ ಮಾಡ್ತಾ ಇದ್ದೀಯ ತಮ್ಮ? ನಾನು ನಿನ್ನನ್ನು ಪ್ರೀತಿಯಿಂದ ಕರೆಸಿದೆ, ನನ್ನ ಪ್ರೀತಿಯಿಂದ ಕರೆಸಿದೆ ವಿನಃ ನಾನು ದರ್ಪದಿಂದ, ರಾಜ ಎನ್ನುವ ಅಹಂಕಾರದಿಂದ ನಿನ್ನನ್ನು ಕರೆಸಿಲ್ಲ. ನಾನು ತಮ್ಮ ಎನ್ನುವ ಪ್ರೀತಿಯಿಂದ ಕರೆಸಿದೆ ಅಂತ ಭರತ ಹೇಳ್ತಾನೆ. ಯಾರಿಗೆ? ಬಾಹುಬಲಿ ಹತ್ರ. ಈಗ ಯುದ್ಧ ಭೂಮಿಯಲ್ಲಿದ್ದಾರೆ ಅಣ್ಣ ಮತ್ತು ತಮ್ಮ, ಈಗ ಯುದ್ಧ ಭೂಮಿಯಲ್ಲಿದ್ದಾರೆ. ಯುದ್ಧ ಭೂಮಿಯಲ್ಲಿ ಅಣ್ಣನಾದಂತಹ ಭರತನು ತಮ್ಮನಿಗೆ, ಬಾಹುಬಲಿಗೆ ಉಪದೇಶವನ್ನು ಕೊಡ್ತಾ ಇದ್ದಾನೆ. ಎಲ್ಲಿ? ಯುದ್ಧ ಭೂಮಿಯಲ್ಲಿ. ಯಾಕೆ ನಾವು ಜಗಳ ಆಡಬೇಕು ತಮ್ಮ? ನಮ್ಮಲ್ಲಿ ಹಗೆತನ ಇಲ್ಲ ಅಂತಾದ್ಮೇಲೆ ಯಾಕೆ ಈ ಯುದ್ಧ, ಈ ಒಂದು ವಿರಸ ಯಾಕೆ? ನಾನು ಜಂಬದಿಂದ ನಿನ್ನನ್ನು ಕರೆಸಲಿಲ್ಲ, ನಾನು ತಮ್ಮ ಎನ್ನುವ ಪ್ರೀತಿಯಿಂದ ಕರೆಸಿದೆ. ಆಮೇಲೆ ಅವನು ಹೇಳ್ತಾನೆ ತಮ್ಮನ ಹತ್ರ, ನೋಡು ಬಾಹುಬಲಿ, ನಿನ್ನನ್ನು ನಾನು ಯಾವ ಯುದ್ಧದಿಂದ ಗೆಲ್ಲಲಾರೆ, ನೀನೇ ರಾಜ್ಯವನ್ನು ಆಳು, ನಿನಗೆ ಇರಲಿ ನನ್ನ ರಾಜ್ಯ, ನನ್ನ ಭೂಮಿ, ನನ್ನ ಒಂದು ಐಶ್ವರ್ಯ ಎಲ್ಲ ಕೂಡ ನಿನಗಿರಲಿ ತಮ್ಮ, ನನಗೆ ಏನು ಬೇಡ.
ಎಲ್ಲ ನಿನ್ನ ಹತ್ರ ಇರಲಿ, ಈ ದ್ವೇಷ ಅಸೂಯೆ ಯಾವುದು ಬೇಡ ನಮಗೆ. ನಾವು ಒಂದು ಪ್ರೀತಿಯೇ ದೊಡ್ಡದು, ನಮ್ಮ ನಡುವೆ ಒಂದು ಪ್ರೀತಿ ಇರಬೇಕು, ಅಣ್ಣ ತಮ್ಮ ಎನ್ನುವ ಒಂದು ಪ್ರೀತಿ ನಮಗೆ ಬೇಕು ತಮ್ಮ ಅಂತ ಭರತ ಹೇಳ್ತಾ ಇರುವಂಥದ್ದು. ಭರತನ ಮಾತುಗಳು ಯಾವ ರೀತಿ ತೋರಿಸ್ತದೆ ಅಂದರೆ, ಒಂದು ಹಿರಿತನ, ಅವನ ಒಂದು ಗುಣ, ಒಂದು ಆಕಾಶದೆತ್ತರದ ಉನ್ನತಿಯನ್ನು ಹೊಂದಿರುವಂತಹ ಅವನು ತಮ್ಮನಿಗಾಗಿ, ಅವನ ಸಂತೋಷಕ್ಕಾಗಿ ಅವನಿಗೆ ಬೇಕಾದಂತೆ ಇರಲಿ ಸಿದ್ಧನಾಗಿದ್ದಾನೆ. ಅಂದರೆ ಯಾವಾಗ ನಾವು ಒಬ್ಬರ ಈಗ ಅಣ್ಣನಲ್ಲಿ ಅಥವಾ ಅಕ್ಕನಲ್ಲಿ ನಾವೀಗ ಒಂದು ಎಲ್ಲವನ್ನು ಬಿಟ್ಟು ಕೊಡ್ತೇವೆ ಅಥವಾ ಬಿಟ್ಟು ಕೊಡ್ತೇವೆ, ಅದು ನಮ್ಮ ವೀಕ್ನೆಸ್ ಅಲ್ಲ, ಅದು ನಮ್ಮ ಒಳ್ಳೆಯತನ ಸ್ನೇಹಿತರೆ, ಅದು ನಮ್ಮ ಒಳ್ಳೆಯ ಗುಣ. ಇಲ್ಲಿ ಭರತ ಅವನು ಹೇಳ್ತಾನೆ, ಯಾಕೆ ಯುದ್ಧ ಮಾಡಬೇಕು, ನಿನಗೆ ಬೇಕಾದನ್ನೆಲ್ಲ ತಕೋ, ಈ ರಾಜ್ಯ ನಿನ್ನದೇ, ಈ ಒಂದು ಐಶ್ವರ್ಯ ನಿನ್ನದೇ, ಎಲ್ಲವೂ ಕೂಡ ನಿನ್ನದೇ ಅಲ್ವಾ, ಅದಾದಮೇಲೆ ಯಾಕೆ ನಾವು ಈ ಯುದ್ಧ ಮಾಡಬೇಕು? ಇಲ್ಲಿ ಭರತನ ಒಳ್ಳೆಯ ಗುಣ ತೋರಿಸುವಂಥದ್ದು ನಾವು ಕಾಣ್ಬೋದು. ತಮ್ಮನಾದಂತಹ ಬಾಹುಬಲಿಗೆ ಯುದ್ಧ ಮಾಡಬೇಕು ಅಂತ ಇತ್ತು. ಆದರೆ ಭರತ ಹೇಳ್ತಾನೆ, ನಾನು ನಿನ್ನನ್ನು ಕರೆಸಿದೆ ಮಾತನಾಡುವಂತ, ನಾನು ಜಂಬದಿಂದ ಅಹಂಕಾರದಿಂದ ನಿನ್ನನ್ನು ಕರೆದದಲ್ಲ, ನಿನ್ನ ಹತ್ರ ಕೂತು ಮಾತನಾಡುವಂತ ಕರೆದದ್ದು, ಆದರೆ ನೀನು ಬರಲಿಲ್ಲ. ನನಗೆ ಬೇಕಾಗುವುದು ಅಂದರೆ ಪ್ರೀತಿ, ಅಣ್ಣ ತಮ್ಮಂದಿರ ನಡುವೆ ನನಗೆ ಪ್ರೀತಿ ಬೇಕು, ಈ ಜಗಳ ಅಸೂಯೆ ದ್ವೇಷ ಎಲ್ಲ ನನಗೆ ಬೇಡ ಅಂತ ಅವನು ಹೇಳ್ತಾ ಇದ್ದಾನೆ. ಈ ಸಮಾಜದಲ್ಲಿ ನೀವು ನೋಡ್ಬೋದು, ಅನೇಕ ಕಡೆಗಳಲ್ಲಿ ಅಣ್ಣ ತಮ್ಮ ಜಗಳವನ್ನು ಆಡ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಜಗಳ ಆಡ್ತಾರೆ. ಆದರೆ ಈ ರೀತಿಯಾಗಿ ಒಬ್ಬ ಭರತ ಇದ್ದರೆ ಖಂಡಿತವಾಗಿಯೂ ಯಾರ ಮನೆಯಲ್ಲೂ ಜಗಳ ಇರೋದಿಲ್ಲ. ಪ್ರತಿಯೊಂದನ್ನು ಪ್ರೀತಿಯಿಂದ ಮಾಡಿದರೆ ಅಲ್ಲಿ ಒಂದು ಪ್ರೀತಿ ಇರಬೇಕು, ಅದು ಅವರ ದೊಡ್ಡತನವನ್ನು ತೋರಿಸ್ತದೆ, ಅವರ ಒಳ್ಳೆಯತನವನ್ನು ತೋರಿಸುವಂಥದ್ದು. ಬಾಹುಬಲಿ ಯುದ್ಧಕ್ಕೇನೋ ಸಿದ್ಧನಾಗಿರುತ್ತಾನೆ, ಆದರೆ ಭರತ ಹೇಳಿದಂತಹ ಕೆಲವು ವಾಕ್ಯಗಳು ಅಷ್ಟೇ ತಾಳ್ಮೆಯಿಂದ ಅವನು ಕೇಳ್ತಾನೆ. ಇಲ್ಲಿ ಬಾಹುಬಲಿಗೆ ಅಣ್ಣ ಎಂಬ ಗೌರವ ಇದೆ, ಆದರೆ ಒಂಥರ ಅಹಂ, ಇಲ್ಲ ನಾನು ಬಿಟ್ಟು ಕೊಡುವುದಿಲ್ಲ ಎನ್ನುವಂಥ ಅಹಂ ಅಷ್ಟೆ. ಅಣ್ಣ ಅಂದರೆ ಅವನಿಗೂ ಕೂಡ ಪ್ರೀತಿ ಗೌರವ ಇತ್ತು. ಯಾಕೆ ಅವನು ಭರತ ಏನೆಲ್ಲ ಉಪದೇಶವನ್ನು ಕೊಡ್ತಾನೆ ಅದನ್ನೆಲ್ಲ ಕೇಳ್ಕೊಂಡು ನಿಂತಿದ್ದಾನೆ, ಕೇಳ್ಕೊಂಡು ಇರುವಂತಹದ್ದು ಕೇಳ್ತಾನೆ. ಇಲ್ಲಿ ಅವನು ತಾಳ್ಮೆಯಿಂದ ಕೇಳ್ತಾನೆ. ಅವನಿಗೆ ಪ್ರೀತಿ ಗೌರವ ವಾತ್ಸಲ್ಯ ಎಲ್ಲ ಇತ್ತು ಅಂತ ಕಾಣ್ತದೆ ಇದರಲ್ಲಿ. ಅಣ್ಣನ ಪ್ರೀತಿಯ ಮಾತುಗಳು ಗರುಡ ಮಂತ್ರದಿಂದ ಹಾವಿನ ವಿಷ ಇಳಿಯುವ ರೀತಿಯಲ್ಲಿ ಗರ್ವವನ್ನು ಇಳಿದು ಬಿಡುವಂತೆ ಮಾಡ್ತದೆ. ಅಂದರೆ ಇಲ್ಲಿ ಬಾಹುಬಲಿಗೆ ಗರ್ವ ಇತ್ತು, ಒಂದು ಅಹಂ ಇತ್ತು, ಅದೆಲ್ಲ ಕೂಡ ಇಳಿದೋಯ್ತು. ಹೇಗೆ? ಅಣ್ಣನಾದಂತಹ ಭರತನು ಹೇಳಿದಂತಹ ಮಾತುಗಳು ಅವನಿಗೆ ನಾಟಿದವು. ಯಾವ ರೀತಿ ಒಂದು ಗರುಡ ಪುರಾಣದಲ್ಲಿ ನೀವು ಕೇಳಿರ್ಬೋದು, ಗರುಡ ಮಂತ್ರದಿಂದ ಹಾವಿನ ವಿಷ ಇಳಿತು ಅಂದರೆ ಹಾವಿನ ವಿಷಯ ಏರಿದಾಗ ಈ ಗರುಡ ಪುರಾಣವನ್ನು ಓದಿದರೆ ಆ ಹಾವಿನ ವಿಷಯ ಎಲ್ಲ ಇಳಿತಿತ್ತಂತೆ ಹಿಂದಿನ ಕಾಲದಲ್ಲಿ. ಈಗೆಲ್ಲ ಅದು ಆಗ್ತದಂತ ನನಗೆ ಗೊತ್ತಿಲ್ಲ, ಆದರೆ ಹಿಂದಿನ ಕಾಲದಲ್ಲಿ ಯಾವ ರೀತಿ ಇತ್ತು ಅಂದರೆ ಗರುಡ ಮಂತ್ರವನ್ನು ಹೇಳಿದರೆ ಹಾವಿನ ವಿಷ ಕೂಡ ಇಳಿತಾ ಇತ್ತಂತೆ. ಅದೇ ರೀತಿ ಇಲ್ಲಿ ಬಾಹುಬಲಿಗೆ, ತಮ್ಮನಾದಂತಹ ಬಾಹುಬಲಿಗೆ ಗರ್ವ ಇತ್ತು. ಆ ಗರ್ವವು ಭರತ ಹೇಳಿದ ಮಾತುಗಳಿಂದ, ಅಣ್ಣನು ಹೇಳಿದ ಮಾತುಗಳಿಂದ ಇಳಿದು ಹೋಯಿತು. ಭರತನ ಹೃದಯದ ಆಲೋಚನೆಗಳು ಬಾಹುಬಲಿಗೆ ಅರಿವಾಗುತ್ತದೆ. ಕಾರಣವಿಲ್ಲದ ಸಂದೇಹದಿಂದ ಅಣ್ಣನ ಮೇಲೆ ಕೈ ಮಾಡಲು ಬಂದ ತಪ್ಪಿಗೆ ನಾಚಿ ಪಶ್ಚಾತ್ತಾಪ. ಈಗ ಅವನಿಗೆ ಪಶ್ಚಾತ್ತಾಪ ಆಗ್ತದೆ. ನಾನು ಅಣ್ಣ ಕರೆದಾಗ ಹೋಗಲಿಲ್ಲ, ಅಣ್ಣನಿಗೆ ತಿರುಗು ಮಾತಾಡಿದೆ, ಅಣ್ಣನಿಗೆ ಬೇಜಾರು ಮಾಡಿದೆ, ಅವನಿಗೆ ಕೈ ಎತ್ತಲು ಹೋದೆ ಅಂತ ಅವನಿಗೆ ಪಶ್ಚಾತ್ತಾಪ ಆಗ್ತದೆ. ಅವನು ಹಿಂಜರಿತಾನೆ, ಅವನು ಬೇಸರವನ್ನು ವ್ಯಕ್ತಪಡಿಸ್ತಾನೆ. ಮನಸ್ಸಿನಲ್ಲಿದ್ದ ಕಾಮನೆಗಳನ್ನೆಲ್ಲ ಸುಟ್ಟು ಹಾಕಿ ದೀಕ್ಷೆ ಪಡೆಯುವ ನಿರ್ಧಾರಕ್ಕೆ ಬರ್ತಾನೆ. ಈಗ ತಮ್ಮನಾದಂಥ ಬಾಹುಬಲಿ ಎಲ್ಲವನ್ನು ಬಿಡ್ತಾನೆ. ಅವನ ಆಸೆ, ಆಕಾಂಕ್ಷೆ ಎಲ್ಲವನ್ನು ಬಿಟ್ಟು ಸನ್ಯಾಸವನ್ನು ಪಡಿತಾನೆ, ಅವನು ದೀಕ್ಷೆಯನ್ನು ಪಡಿತಾನೆ. ಭರತ ಸಂಸಾರದಲ್ಲಿ ಯೋಗಿ ಎನ್ನುವ ಕೀರ್ತಿಗೆ ಪಾತ್ರನಾದರೆ ಬಾಹುಬಲಿ ತನ್ನನ್ನು ತಾನು ಅರಿತು ದೊಡ್ಡವನಾಗ್ತಾನೆ. ಸಂಬಂಧಗಳಿಗಿರುವ ಮಹತ್ವ, ಆದರ್ಶ, ಧರ್ಮ ಎಲ್ಲವೂ ಕೂಡ ಮಿತವಾಗಿರುವ ಉತ್ತಮ ಪ್ರಸಂಗ ಇದು. ಅಂದರೆ ಒಂದು ಸಂಬಂಧ ಬಗ್ಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಕೂಡ ಈ ಒಂದು ಕಥೆಯನ್ನು ಕೇಳಿದರೆ ಒಂದು ಉತ್ತಮ ಸಂಬಂಧ ಯಾವ ರೀತಿ ಇರಬೇಕು ಅಂತ ತೋರಿಸ್ಕೊಡ್ತದೆ. ಅಣ್ಣ ಅವನ ಮನಸ್ಸನ್ನು ಪರಿವರ್ತನೆ ಮಾಡಿದ, ತಮ್ಮನಿಗೆ ಅವನ ಮಾತುಗಳನ್ನು ಕೇಳಿ ಅವನಿಗೂ ಕೂಡ ಅವನ ಮನಸ್ಸು ಕೂಡ ಪರಿವರ್ತನೆ ಆಗ್ತದೆ. ಎಲ್ಲವನ್ನು ಬಿಟ್ಟು, ಎಲ್ಲ ಲೌಕಿಕ ಆಸೆಗಳನ್ನು ಬಿಟ್ಟು ದೀಕ್ಷೆ ಪಡೆದು ಸನ್ಯಾಸಿಯಾಗ್ತಾನೆ. ಭರತ ಸಂಸಾರದಲ್ಲಿ ಯೋಗ್ಯ ಆದರೆ ಇವನು ತನ್ನ ಒಂದು ಅಹಂಕಾರ, ಗರ್ವವನ್ನೆಲ್ಲ ಬಿಟ್ಟು ದೊಡ್ಡವನಾಗ್ತಾನೆ. ಸಂಬಂಧಗಳಿರುವ ಮಹತ್ವ, ಆದರ್ಶವನ್ನು ತಿಳಿಸ್ತದೆ. ಸಂಬಂಧ ಚೆನ್ನಾಗಿರಬೇಕು ಅಂದರೆ ಪ್ರೀತಿ ಅವಶ್ಯಕ ಸ್ನೇಹಿತರೆ. ದುಡ್ಡು, ದ್ವೇಷ, ಅಸೂಯೆ ಎಲ್ಲ ಕೂಡ ಯಾವುದು ಕೂಡ ನಮಗೆ ಶಾಶ್ವತ ಅಲ್ಲ. ಆದರೆ ಪ್ರೀತಿ ಒಂದಿದ್ರೆ ಸಾಕು, ಏನನ್ನು ಕೂಡ ಸಾಧಿಸ್ಬೋದಂತೆ. ಅದೇ ರೀತಿ ನಮ್ಮ ಒಂದು ಸಂಬಂಧದಲ್ಲಿ ಅಣ್ಣ ತಮ್ಮ ಸಂಬಂಧ ಆಗಿರ್ಬೋದು, ಅಕ್ಕ ತಂಗಿ ಸಂಬಂಧ, ಇದೇ ರೀತಿ ಯಾವುದೇ ರೀತಿಯ ಸಂಬಂಧ ಇರ್ಬೋದು, ಅದರಲ್ಲಿ ಈ ಕೋಪ, ದ್ವೇಷ, ಅಸೂಯೆ, ಕಪಟ, ಆಮೇಲೆ ಆಸ್ತಿಗಾಗಿ ಜಗಳ ಮಾಡುವಂಥದ್ದು, ಇದೆಲ್ಲ ಅವಶ್ಯಕತೆಯೇ ಇಲ್ಲ. ಇದೆಲ್ಲ ಕೂಡ ಒಂದು ಶೂನ್ಯ ಅಂತ ಹೇಳ್ಬೋದು. ಸಂಬಂಧಗಳಿಗಿರುವ ಮಹತ್ವ, ಅದಕ್ಕೆ ಕೊಡುವಂತಹ ಒಂದು ಬೆಲೆ ಈ ನಮ್ಮ ಒಂದು ಭರತ ಬಾಹುಬಲಿ ಪ್ರಸಂಗದಿಂದ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಇನ್ನು ಇದರಲ್ಲಿ ಬರುವಂಥ ಒಂದು ಕಠಿಣ ಪದ ಮುಖ್ಯವಾಗಿರುವಂಥದ್ದು ಅನಲ. ಅನಲ ಅಂದರೆ ಬೆಂಕಿ, ಅನಲ ಅನಲ ಅಂದರೆ ಬೆಂಕಿ, ನಾಸಿಕ ಅಂದರೆ ಮೂಗು. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ನಾಸಿಕ ಅಂದರೆ ಮೂಗು, ಅನಲ ಬೆಂಕಿ, ಅನಲ ಬೆಂಕಿ. ಅಗ್ರಜ ಅಂದರೆ ಅಣ್ಣ, ಅಗ್ರಜ ಅಂದರೆ ಅಣ್ಣ. ಎವೆ ರೆಪ್ಪೆ, ಎವೆ ಅಂದರೆ ರೆಪ್ಪೆ.
ಭರತ ಬಾಹುಬಲಿ ಪ್ರಸಂಗವನ್ನು ತಿಳಿಸಿ. ಅಥವಾ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅಂದರೆ, ರತ್ನಾಕರ ವರ್ಣಿಯವರ ಮಾತುಗಳು, ರತ್ನಾಕರ ವರ್ಣಿಯವರ ಕಾಲ ದೇಶ ಕೃತಿಗಳ ಬಗ್ಗೆ, ಕೃತಿಯಲ್ಲ, ಬಾಹುಬಲಿಯ ವಿಷಯದ ಬಗ್ಗೆ ಯಾವ ರೀತಿ ಪರಿಣಾಮವಾಗಿದೆ ಅಂತ ಹೇಳೋದು, ಅದರ ಪ್ರಸಂಗದ ವೈಶಿಷ್ಟ್ಯತೆಯನ್ನು ನಿರೂಪಿಸಿ ಅಂತ ಕೇಳುವಂಥದ್ದು. ಇದು ಸಂದರ್ಭ ಸ್ವಾರಸ್ಯಕ್ಕೆ ಬರುವಂಥದ್ದು. ಸಂದರ್ಭ ಸ್ವಾರಸ್ಯಕ್ಕೂ ಕೂಡ ಬರ್ತದೆ. ಆಗ ನಾವು ಆ ಒಂದು ಪ್ರಶ್ನೆಯನ್ನು ನೋಡಿ ಆಲೋಚನೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಹೆಚ್ಚು ಸಮಯವನ್ನು ಆಲೋಚನೆ ಮಾಡಲಿಕ್ಕೆ ನೀವು ಕಳಿಬೇಡಿ, ಯಾಕಂದರೆ ಕನ್ನಡವನ್ನು ಬೇಗ ಬೇಗ ಬರೀಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಟೈಮ್ ಸಾಕಾಗೋದಿಲ್ಲ. ಆದಷ್ಟು ನೀವು ಓದಿಕೊಂಡು ಓದಬೇಕು. ನೋಡಿ, ಹೋಗು ಚಕ್ರವೇ ಭುಜ ಬಲಿಯನ್ನೋಲೈಸು, ಭುಜ ಬಲಿಯನ್ನೋಲೈಸು. ಈಗ ನೀವು ಒಂದು ಯುದ್ಧ, ಅಣ್ಣ, ಭರತ, ಬಾಹುಬಲಿ ಅವರೆಲ್ಲ ವಿಷಯ ಒಂದು ಬಂದಿದೆ ಅಂತಾದರೆ ಅದು ನಿಮಗೆ ಗೊತ್ತಾಗಬೇಕು. ಭರತ ಬಾಹುಬಲಿಯ ಪ್ರಸಂಗದಿಂದ ರತ್ನಾಕರ ವರ್ಣಿಯವರು ಬರೆದಿರುವಂತಹ ಒಂದು ಕಾವ್ಯ ಅಂತ ನಾವು ಹೇಳುವಂಥದ್ದು ಭರತ ಬಾಹುಬಲಿ ಪ್ರಸಂಗ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.